ತಗೋಬೇಡ ಅಂತೇಳಿ ಬೇರೆ ಬೇರೆ ಇವೆಂಟ್ನಲ್ಲಿ ನನಗೆ ದಯವಿಟ್ಟು ಬಿಫೋರ್ ಒನ್ ಡೇ ನನ್ನ ಹತ್ರ ನೀವು ಡಿಸ್ಕಸ್ ಮಾಡಿ ಯಾವ ಯಾವ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರಿ, ಎಷ್ಟು ತಂಡಗಳು ಮತ್ತು ಯಾವ್ಯಾವ ಗೀತೆಗೆ ಅವರು ನೃತ್ಯ ಮಾಡ್ತಾರೆ ಅಂತೇಳಿ ಸ್ವಲ್ಪ ನನ್ನ ಹತ್ರ ಡಿಸ್ಕಸ್ ಮಾಡಿ. ಯಾಕಂದರೆ ಲಾಸ್ಟ್ ಟೈಮು ನನಗೂ ಒಂಥರ, ಯಾಕಂದ್ರೆ ಈಗ ಸುಮಾರು 8-9 ಕಾರ್ಯಕ್ರಮ ಆಯಿತು. ಒಂದೇ ಶಾಲೆಗೆ 3 ಕಾರ್ಯಕ್ರಮ ಕೊಟ್ಟಿದ್ರು, 4ರಿಂದ 5. ಅದು ಟೈಮ್ ಲಿಮಿಟ್ಸ್ ಇರಬೇಕು ಮತ್ತು ಸಾಂಗ್ಸು ರಿಪೀಟ್ ಆಗಬಾರ್ದು.
5 ನಿಮಿಷ ಸರ್.
ಮಾಡ್ತೀವಿ ನಾವು ಜನವರಿ 26, ಆಗಸ್ಟ್ 15, ಆಮೇಲೆ ಈ ಕಲ್ಯಾಣ ಕರ್ನಾಟಕ ಉತ್ಸವ ಮತ್ತು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ, 4 ಮಾಡೋದ್ರಿಂದ ಒಂದೇ ಶಾಲೆಗೆ ಪ್ರತಿ ಬಾರಿನೂ ಇದು ಮಾಡೋದಕ್ಕೆ ರಿಪೀಟೆಡ್ ಅವ್ರನ್ನ ಬೇರೆ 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 ಶಾಲೆ ತಗೊಂಡು ಟೈಮ್ ಲಿಮಿಟ್ ಮಾಡಿ ಒಂದು 5 ನಿಮಿಷ ಪ್ಲಸ್ 4ರಿಂದ 5 ಕಾರ್ಯಕ್ರಮ ಅಷ್ಟೇ ಮಾಡ್ತೀವಿ.
ಮಕ್ಕಳು ಬಂದ್ಬಿಟ್ರೆ ಲಾಸ್ಟ್ ಟೈಮ್ ಒಂದೇ ಶಾಲೆಗೆ 3 ಪರ್ಫಾರ್ಮೆನ್ಸ್ ಇತ್ತು. ಬೇಡ ಅಂತ ಹೇಳಕ್ಕೂ ಮನ್ಸಾಗಲ್ಲ, ಮಕ್ಕಳು ರೆಡಿಯಾಗಿ ಬಂದಿರ್ತಾರ, ಮಕ್ಳ ಮನ್ಸಿಗೆ ಬೇಜಾರ್ ಮಾಡಕ್ ಆಗೋದಿಲ್ಲ.
ಹಾಂ,
ಹಾಗಾಗಿ ಫಸ್ಟ್ ಶಾಲೆಯಿಂದ ಮಾಹಿತಿ ತಗೊಳ್ಳಿ, ಅವ್ರು ಯಾವ್ಯಾವ್ದನ್ನ ಹಾಡುಗಳನ್ನ ಸೆಲೆಕ್ಟ್ ಮಾಡಿದಾರಂತ. ರಿಪೀಟ್ ಆಗ್ಬಾರ್ದು ಒಂದ್ ಶಾಲೆಯಿಂದ. ಅವಾಗ ನೀವು ಫಸ್ಟ್ ಮಾಹಿತಿ ತಗೊಂಡ್ರೆ ಅವ್ರಿಗೆ ನಿಮ್ಗೆ ಗೈಡ್ ಮಾಡ್ಲಿಕ್ಕೆ ಆಗುತ್ತೆ ಅವ್ರಿಗೆ.
ನೀವೇ ಫಿಕ್ಸ್ ಮಾಡ್ಬಿಡ್ರಿ ಅದನ್ನು.
ಆಯ್ತು.
ನೀವು ಆ ಸ್ಕೂಲಿಂದ ಏನೇನು ಕಾರ್ಯಕ್ರಮ ಏನು ಕೊಡ್ತಾರೆ ಕೇಳ್ಕೊಂಡು
5ರಿಂದ 6 ತಿಂಗಳು.
ಕೋರ್ಡಿನೇಟ್
5 ನಿಮಿಷ ಲಿಮಿಟ್.
ಆಯ್ತು.
ಹಾಂ, ಮತ್ತೆ ನೆಕ್ಸ್ಟ್ ಕಾರ್ಯಕ್ರಮ, ನೆಕ್ಸ್ಟ್ ಈಗ ನಮ್ಮದು ನವೆಂಬರ್ 1 ಕನ್ನಡ ರಾಜ್ಯೋತ್ಸವ ಬರ್ತೈತೆ. ಈ ಕೊಟ್ಟಿರೋ ಶಾಲೆಗಳಿಗೆ ಮತ್ತೆ ಕೊಡಬಾರ್ದು ಅವಕಾಶ.
ಅವರ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು ಅಥವಾ ವೇಷಭೂಷಣ ಸ್ಪರ್ಧೆ ಆಗಿರ್ಬೋದು ಅಥವಾ ಅವರು ಭಾಷಣ ಸ್ಪರ್ಧೆಗಳನ್ನು ಕೂಡ ಮಾಡ್ತಾ ಇದ್ದಾರೆ ಸರ್. ಈಗೇನಾದರೂ ಒಂದು ಅವಕಾಶ ಕೊಟ್ಟರೆ ನಾನು ಒಂದು ಪ್ರಯತ್ನ ಮಾಡಿ ಒಂದು ತಂಡನ ಅವತ್ತಿನ ದಿನ ಮಾಡಿಸ್ತೀನಿ ಸರ್.
ಆಯ್ತು, ನೀವು ಬಿ ಅವ್ರಿಗೆ ಕೋಆರ್ಡಿನೇಟ್ ಮಾಡ್ಕೊಳ್ರಿ,
ಸರ್, ಕಮ್ಯುನಿಕೇಷನ್ ಮಾಡಿ.
ಅಮ್ಮ, ಅಂಗನವಾಡಿ ಮಕ್ಕಳಿಂದ ಮಾಡಿಸ್ತೀರಾ?
ಬಿ ಅವ್ರಿಗೆ ಕೋಆರ್ಡಿನೇಟ್ ಮಾಡ್ಕೊಳ್ರಿ.
ಹಾಂ, ಒಂದು
ಚಿಕ್ಕ ಮಕ್ಕಳಾಗ್ತಾವಮ್ಮ, ಭಾಳ ಸಣ್ಣ ಮಕ್ಕಳಾಗ್ತವೆ.
ಸರ್.
ಏ ಕಳಿಸ್ರಿ, ಅವಕಾಶ ಕೊಡ್ರಿ.
ಇರ್ಲಿ ಇರಲಿ ಸರ್, ಒಬ್ರು
ಇಲ್ಲ ಮಾಡಲಿ.
ಪ್ರಯತ್ನ ಸರ್, ಅದು ನಾನು ಎಲ್ಲ
ಇದ್ರೆ ಪರವಾಗಿಲ್ಲ.
ಅಲ್ಲ, ಮಾಡ್ತಾರೆ
ಸರ
ತಯಾರಿ ಮಾಡಿ
ಮಾಡ್ತಾರೆ.
ಮಾಡ್ಲಿ ಹೇಳ್ರಿ,
ನಿಮ್ಮ ಹತ್ರ ಕಮ್ಯುನಿಕೇಶನ್ ಮಾಡ್ತೀನಿ ಸರ್.
ಅಲ್ಲ, ಅವ್ರು ಏನ್ ಬೇಕ್ರೆ ವೇದಿಕೆ ಮೇಲೆ ಕೊಟ್ಬಿಡ್ರಿ.
ಮಕ್ಕಳಿಗೆ ಮಾಡಲಿ.
ಸಣ್ಣ ಮಕ್ಕಳು ಬಂದ್ರೆ ವೇದಿಕೆ ಮೇಲೆ ಕೊಡ್ರಿ, ಏನ್ ಸಮಸ್ಯೆ ಇಲ್ಲ.
ಆಗಲಿ.
ಹಾಂ,
ಅವೇನು ಐದಾರು ಹುಡುಗರು ಇರ್ತಾವೆ, ಏಳು ಅಷ್ಟು ಜಾಸ್ತಿ ಇರಲ್ಲ.
ಮಾಡಲಿ. ಆಗಲಿ.
ಕೊಡ್ರಿ, ಅವಕಾಶ ಕೊಡ್ರಿ.
ಅದು ನಾನು ಚೆಕ್ ಮಾಡಿ ನಿಮಗೆ ಕಮ್ಯುನಿಕೇಶನ್ ಮಾಡ್ತೀನಿ ಸರ್.
ಆಯ್ತು.
ನೀವು ಕೋಆರ್ಡಿನೇಟ್ ಮಾಡ್ಕೊಳ್ರಿ ಅದ್ರ ಜೊತೆಗೆ ಒಂದು ಕಾರ್ಯಕ್ರಮನ ನಿಮ್ಮ ಕಡೆಯಿಂದ ಒಂದು ಇದು ಮಾಡ್ಕೊಳ್ರಿ.
ಫಸ್ಟ್ ಸೊ ಬಿಸ್ಲಾಗಿಂತ ಮುಂಚೆ ಮುಗಿದ್ ಬಿಡುತ್ತೆ, ಆರಾಮಾಗಿ.
ಅವೇ
ಅಲ್ಲ, ಮುಗಿಯುತ್ತೆ, ಆಮೇಲೆ ಹುಡುಗರು ಬೇಗ ಮನೆಗೂ ಹೋಗ್ಬೋದು, ಚಿಕ್ಕ ಮಕ್ಕಳು.
ಇರ್ಲಿ ಸರ್, ಅವ್ರೇನು
ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಕೊಡ್ರಿ.
ಅಲ್ಲ, ಅವ್ರ ಜವಾಬ್ದಾರಿ ತಗೊಂತಾರೆ ಬಿಡ್ರಿ ಸರ್, ಅವ್ರ ಜವಾಬ್ದಾರಿ ತಗೊಂತಾರೆ, ಅವ್ರ ಇಲಾಖೆ ಜವಾಬ್ದಾರಿ ತಗೊಂತಾರೆ, ಅವ್ರಿಗೆ ಅವಕಾಶ ಕೊಡ್ರಿ.
ಹಾಂ, ಅವರೆಲ್ಲ
ತಗೊಳ್ರಿ ಒಂದು ಕಾರ್ಯಕ್ರಮ, ನಿಮ್ಮ ಕಡೆಯಿಂದ ಒಂದು ಕಾರ್ಯಕ್ರಮ ಕೊಡ್ರಿ.
ಮಾತಾಡಪ್ಪ.
Okay, thank you.
ಅಲ್ಲ, ಮಾಡ್ತೀವಿ ಒಂದು ಬರೋರೇ ಅಪರೂಪ.
ಫಸ್ಟ್ ಮಾಡತ್ನಾಗ ಅಲ್ಲಿ ಅದು ದಾರಿ ಎಲ್ಲ ಇದಾಗಿಬಿಡುತ್ತೆ ಸರ್, ಕೆಸರಾಗಿಬಿಡುತ್ತೆ. ಅದು ಯಾವ ಡಿಪಾರ್ಟ್ಮೆಂಟಿಗೆ ಬರುತ್ತೆ ಸರ್? ಅದು ಏನು ಕ್ರೀಡಾಂಗಣ ನೋಡ್ರಿ, ಯಾಕಂದ್ರೆ ಅವೈಜ್ಞಾನಿಕವಾಗಿದೆ. ಯಾಕಂದ್ರೆ ಅಲ್ಲಿ ಕೆಸರು ಇರ್ತೈತಿ ಹೊರತಾಗಿ ಅಲ್ಲಿ ಏನು ಉಸುಕಿನ ಲೆಕ್ಕಕ್ಕೆ ಇರಲ್ಲ ಸರ್. ಕ್ರೀಡಾಂಗಣ ಅಂತಂದ್ರೆ ನೀರು ಏನು ಬಂದ್ರೆ ಹರ್ಕೊಂಡು ಹೋಗ್ತಿರ್ಬೇಕು ಸರ್. ಅಲ್ಲಿಲ್ಲ ಸರ್, ಎಲ್ಲಿ ನೀರು ಇರ್ತಾವೋ ಅಲ್ಲೇ. ಆಮೇಲೆ ಕಸ ಇದ್ದಲ್ಲಿ ಮಾತ್ರ ಯಾವತ್ತಿಗೂ ಅದು ಇದು ಕೆಸರು ಇದ್ದೇ ಇರುತ್ತೆ ಸರ್. ಅದನ್ನ ನೋಡ್ರಿ, ಅವತ್ತು ಮಕ್ಕಳು ಇದನ್ನ ಮಾರ್ಚ್ ಪಾಸ್ಟ್ ಮಾಡಿದ್ವು, ಆಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿದ್ವು, ಬಟ್ಟೆ ಎಲ್ಲ ವೈಟ್ ಆ್ಯಂಡ್ ವೈಟ್ ಹಾಕೊಂಬಂದಿದ್ವು, ಎಲ್ಲ ಕೆಂಪು ಕೆಂಪು ಹಾಕೊಂಡಿದ್ವು. ಹಂಗೆಲ್ಲ ಬೇಡ ಸರ್. ಅದನ್ನು ಸ್ವಲ್ಪ ಆದಷ್ಟು ಅದನ್ನು ನೋಡ್ಕೊಳ್ರಿ ಸರ್. ಅಲ್ಲಿಂದ BO sir, ಈಗ ನಾನು ಮೊನ್ನೆ ಒಂದು ಮಾನ್ವಿಯಲ್ಲಿ ಒಂದು ಖಾಸಗಿ ಶಾಲೆಯ ಬಸ್ಸು ಮತ್ತು ಸರ್ಕಾರಿ ಶಾಲೆಯ ಬಸ್ಸಿಂದ ಇದನ್ನು ನಾನು ಮನವಿ ಕೊಟ್ಟಿದ್ದೀನಿ ಸರ್.
ಹ್ಞೂ. ಬಸ್ ಬಸ್ ಸರ್ಕಾರಿ ಬಸ್.
ಇವತ್ತು ತಾವು ತಮ್ಮ ಆಡಳಿತದಿಂದ, ತಮ್ಮ ಏನು ಶಿಕ್ಷಣ ಇಲಾಖೆಯಿಂದ ಖಾಸಗಿ ಶಾಲೆಯವರಿಗೆ ನೀವು ಒತ್ತು ಕೊಡ್ತಾ ಇದ್ದೀರಿ, ಸರ್ಕಾರಿ ಶಾಲೆಗೆ ಒತ್ತು ಕೊಡ್ತಾ ಇಲ್ಲ ಸರ್. ತಾವು ಸರ್ಕಾರಿ ಸಂಬಳ ತಗೊಂತಿದ್ದೀರಿ. ಯಾಕಂದ್ರೆ ಇವತ್ತು ಸಣ್ಣ ಸಣ್ಣ ಮಕ್ಕಳು ಕೈ ಹಿಂಗೆ ಇಟ್ಕೊಂಡು ಕುಂತಿರ್ತಾವೆ, ಸೇಫ್ ಗಾರ್ಡ್ ಇರಲ್ಲ ಸರ್. ಯಾವ ಯಾವ ಸ್ಕೂಲ್ ಬಸ್ಸಿಗೆ ಸೇಫ್ ಗಾರ್ಡ್ ಇದಾವ ಹೇಳ್ರಿ ಸರ್ ನೀವು. ಕೆಲವೊಂದು ಒಂದು ಎರಡು ಬಸ್ಸಿಗೆ ಸಿಗ್ತಾವೆ ಸರ್, ಉಳಿದಂಥ ಮಕ್ಕಳದು ಇಲ್ಲೇ. ಆಮೇಲೆ ಇನ್ನೊಂದು ಸರ್, ಈಗ ಒಂದು 15 ದಿನದಿಂದ, 15-20 ದಿನದಿಂದ ಜೈನ್ ಪಬ್ಲಿಕ್ ಸ್ಕೂಲಿನ ಬಸ್ಸು ನಿಂತಂಥ ಟ್ಯಾಕ್ಟ್ರಿಗೆ ಹೋಗಿ ಇದು ಗುದ್ದಿಬಿಟ್ಟಾನೆ. ಗುದ್ದಿದ್ರೆ ನನ್ನ ಹತ್ರ ವಿಡಿಯೋ ಇದಾವೆ ಸರ್, ಅವನು ತಮ್ಮ ಇಲಾಖೆಗೆ ಹಾಕ್ತೀವಿ ಸರ್, ತಹಸೀಲ್ದಾರ್ ಅವ್ರಿಗೆ. ಏನಂತಂದ್ರೆ ಅವನು ಡ್ರೈವರು ಕುಡ್ದಿ ಏನೋ ಅಂತ ಕೇಳಿದ್ರೆ, ಮಧ್ಯಾಹ್ನ ಕುಡ್ದೀನಿ ಸರ್, ಈಗ 5 ಗಂಟೆಗೆ ಕುಡ್ದಿಲ್ಲ ಅಂತಂದ್ರೆ, ಮಧ್ಯಾಹ್ನ ಕುಡ್ದೀನಿ ಈಗ ಕುಡ್ದಿಲ್ಲ ಅಂತ ಹೇಳ್ತಾನೆ. ಒಂದು ಹುಡುಗಗೆ ಎದೆಗೆ ಏಟ್ ಬಿದ್ದಿತ್ತು ಸರ್, ಅದು ಹೇರೂರು ಹುಡುಗಂದು, ಅದು ಕನಿಗಿರ್ಲಿಂದ ಬರುತ್ತೆ ಸರ್. ಅದು ಜೈನ್ ಪಬ್ಲಿಕ್ ಸ್ಕೂಲಿಂದು, ಇಲ್ಲೇ ಜೈನ್ ಪಬ್ಲಿಕ್ ಸ್ಕೂಲ್ ಸಂಗಾಪುರದ್ದು ಅದು. ಆಮೇಲೆ ಇಂಥವನ್ನೆಲ್ಲ ತಾವು ಕಾನೂನು ಕ್ರಮ ಕೈಗೊಳ್ಬೇಕು ಸರ್.
ಇಲ್ಲ, ಮಾಡಿ ನಾವು ಮೀಟಿಂಗ್ ಮಾಡಿ.
ಆಮೇಲೆ ಇನ್ನೊಂದು ಸರ್, ಆಗಸ್ಟ್ 15ರ ದಿನ ಬ್ಲೂ ವೆಲ್ ಸ್ಕೂಲಲ್ಲಿ ಧ್ವಜಾರೋಹಣ ಮಾಡಿದ್ದಲ್ಲ, ಅದನ್ನು ತಮ್ಮ ಇಲಾಖೆಗೆ ತಿಳಿಸಿದ್ವಿ ಸರ್, ತಮಗೂ ತಿಳಿಸಿದ್ವಿ. ಅದ್ರ ಮೇಲೆ ಏನು ನೋಟಿಸ್ ಇಶ್ಯೂ ಮಾಡಿದ್ರೆ ಸರ್, ಅವ್ರ ಮೇಲೆ ಏನು ಕಾನೂನು ಕ್ರಮ ಹೌದಾ ಸರ್?
ಹೌದು, ನೋಟಿಸ್ ಮಾಡಿ ಸರ್. ಮಾಡಿ ಲಿಖಿತವಾಗಿ ಕಳಿಸಿ.
ಸರಿ ಸರ್. ಸರ್ ಸರ್ ಆಮೇಲೆ ಈಗ ಇನ್ನೊಂದು ಕನಕಿ ರೋಡಿಗೆ ಬಾಳೆದಿಂಡು ಅವು ಏನಿದಾವಲ್ಲ ನೀಟಾಗಿ ಕಟ್ಟಕ್ಕೆ ಹೇಳೋದು. ಯಾಕಂದ್ರೆ ನಡಬರ್ಕ್ ಕಟ್ಟಿದ್ರೆ ಅವೇನು ದನ ಕರುಗಳು ಏನು ಮಾಡಲ್ಲ ಸರ್. ಈಗ ಹೊರಗಡೆ ಕಟ್ತಾರಲ್ರಿ, ದನ ಕರುಗಳು ಎಳ್ಕೊಂತಾವ ಸರ್. ಹ್ಞೂ ಸರಿ ಸರ್, thank you.
ಆಟೋದವರು ಕೂಡ ದುಡ್ಕೊಂಡು ತಿನ್ನೋರೆ, ಅವ್ರ ಮೇಲೆ ಇದು ಮಾಡೋದು ಬೇಡ. ಆದರೆ ಅದು ಎಷ್ಟು ಸೀಟ್ ಪ್ರಕಾರ ಹಾಕೊಂಡು ಹೋದ್ರೆ ಇನ್ನೂ ಒಳ್ಳೆಯದು.
Limited limited capacity.
ಯಾಕಂದ್ರೆ ಬ್ಯಾಗ್ಗಳು ಕೂಡ ಬುತ್ತಿ ಬ್ಯಾಗ್ಗಳು ಸೈಡ್ ಹಾಕಿಬಿಟ್ಟಿರ್ತಾರೆ, ಹೋಗೋರಿಗೆ ದ್ವಿಚಕ್ರ ವಾಹನವರಿಗೂ ಕೂಡ ತೊಂದರೆ.
ಹೌದು.
ಇಲ್ಲಿ ಪಂಪನಗರ ಏನು ಕ್ರಾಸ್ನಲ್ಲಿ ಅಲ್ಲಿ ಬಹಳ ತೊಂದರೆ ಆಗ್ತಾ ಇದೆ ಸರ್. ಯಾಕಂದ್ರೆ ಕಾಲೇಜು ಸ್ಕೂಲ್ಗಳು ಎಲ್ಲ ಅದೇ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ತಗೋಬೇಕು ಸರ್.
ಎಸ್.
ಆಮೇಲೆ ಇನ್ನೊಂದು ವಿಶೇಷವಾಗಿ ಏನಂತಂದ್ರೆ, ಈಗ ರಸ್ತೆಯಲ್ಲಿ ಹಸುಗಳು ತುಂಬ ಜಾಸ್ತಿ ಮಲಗ್ತಾ ಇದ್ದಾವೆ ಸರ್. ಅದು ಜಗಳ ಮಾಡಿಕೊಂಡು ಏನು ದ್ವಿಚಕ್ರ ವಾಹನಗಳಿಗೆ ತೊಂದರೆ ಕೊಡೋದು ಒಂದು. ಆ ನಂತರ ಆ ರಸ್ತೆಯಲ್ಲಿ ಮಲಗಿರ್ತಕ್ಕಂಥ ಹಸುಗಳ ಮೇಲೆ ಒಂದೊಂದು ಸಾರಿ ಯಾರು ಬೇಕಂತ ಮಾಡಲ್ಲ, ಆಕಸ್ಮಿಕವಾಗಿ ಕಾಲ ಮೇಲೆ ಗಾಲಿ ಹರಿದೋಗ್ಬಿಡುತ್ತೆ, ಅವಾಗ ಅವು ಗಾಯಗೊಳ್ತವೆ, ಅದಕ್ಕೆ ಚಿಕಿತ್ಸೆ ಸರಿಯಾಗಿ ದೊರಕಲ್ಲ. ಅದಕ್ಕೋಸ್ಕರ ದಯವಿಟ್ಟು ಹಸುಗಳನ್ನ ಕೂಡಲೇ ಗೋಶಾಲೆಗೆ ಏನಾದರೂ ಸ್ವಲ್ಪ ವ್ಯವಸ್ಥೆ ಮಾಡುವಂತೆ ಒಂದು.
ನಗರಸಭೆಯವರು ಇದ್ದಾರೆ.
ಗೋಶಾಲೆಗೆ ವ್ಯವಸ್ಥೆ ಮಾಡಿದ್ವಿ ಸರ್ ಆಲ್ರೆಡಿ. ನಾವು ಗಣೇಶ ಹೋಗ್ತಾ ಇದ್ವಲ್ಲ ಸರ್, ಮೊನ್ನೆ ಸ್ಯಾಟರ್ಡೆ ಪ್ಲಾನ್ ಮಾಡಿದ್ವಿ ಬಾಳೆಹಣ್ಣು. ಈಗ ಇನ್ನೂ ಒಂದು 4 to 5 days ಆದ್ಮೇಲೆ
ಮೊನ್ನೆ ಒಂದು ದುರ್ಗಮಾಳ ಹತ್ರ ಒಂದು ಘಟನೆ ನಡೀತು ಸರ್.
ನೋಡಿದ್ದು ಇದ್ದಲ್ಲ ಪತ್ರಿಕೆಯಲ್ಲಿ.
ನಮ್ಮ ಅಧ್ಯಕ್ಷರು ಹೇಳಿದ್ರೆ ಅದು
ಹೇಳಿದ್ರು. ಹಾಂ.
ಇಲ್ಲ, ಹೇಳ್ರಿ ಹೇಳ್ರಿ.
ಏನಾದ್ರು ಎರಡು.
ವ್ಯವಸ್ಥೆ ಇಲ್ಲ ಅನ್ನೋದು ನಮ್ಗೆ ಇವತ್ತು ಗೊತ್ತಾಗಿಲ್ಲ. ಅದ್ರ ಬಗ್ಗೆ ಹೇಳ್ಬೇಕು. ಯಾಕಂದರೆ ಈ ಸರ್ಕಾರಿ ಶಾಲೆ ಮಕ್ಕಳು, ಬಡ ಮಕ್ಕಳು, ಅವ್ರ ಊಟ ಸರಿಯಾಗಿರಂಗಿಲ್ಲ. ಬೆಳಗ್ಗೆ ಹೊತ್ತು ಬರ್ತಾರೆ, ನೀವು 9 ಗಂಟೆಗೆ ಪ್ರೋಗ್ರಾಮ್ ಅಂತ ಹೇಳ್ತೀರಿ, ಅಥವಾ ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗ್ತದೆ. ಕಾರ್ಯಕ್ರಮ ಮುಗಿಬೇಕಾದ್ರೂ ಲೇಟ್ ಆಗ್ತೈತಿ. ಅಲ್ಲಿ ಮಾಡಿರ್ತೀರಿ ಊಟದ ವ್ಯವಸ್ಥೆ ಎಲ್ಲ ನೋಡಿ. KRC ನಮ್ಮ ಕಲ್ಯಾಣ ಕರ್ನಾಟಕ ಸಾರಿಗೆ ಏನಾದರೂ ಬರುವಾಗ ಹೋಗುವಾಗ ಏನು ಹೋಗಿರ್ತಾರೆ, ಹುಮ್ಮಸ್ಸಿರುತ್ತು, ಪ್ರಭಾತ್ ಫೇರಿ ಮಾಡಿ ಹೋಗ್ತಾರೆ. ಬರುವಾಗ ಏನಾದರೂ ಕಲ್ಯಾಣ ಕರ್ನಾಟಕ ಸಾರಿಗೆ ವ್ಯವಸ್ಥೆ ಆ ಮಕ್ಕಳಿಗೆ, ಯಾಕಂದರೆ ಖಾಸಗಿ ಶಾಲೆಯಾಗ ಯಾರಿಗಾರ ಹೇಳಿದ್ರೆ ಅವ್ರು ಬಸ್ ಅದಾವೆ, ಆದ್ರೆ ನಮ್ಮ ಸರ್ಕಾರಿ ಶಾಲೆಗಳ ಬಗ್ಗೆ ಭಾಳ ನಿರ್ಲಕ್ಷ್ಯ ಅದು. ಅದ್ರ ಬಗ್ಗೆ ಏನು ಬರುವಾಗ ಚಿಕ್ಕ ಮಕ್ಕಳು ಇರ್ತಾರೆ, ಅದು ಒಂದು ಅವಕಾಶ ಮಾಡಿಕೊಡ್ಬೇಕು. ಏನು ಅಂಗನವಾಡಿಯವ್ರದ್ದು ಅಂತಾರ ಕಾರ್ಯಕ್ರಮ ಮೊದಲು ಅವ್ರಿಗೆ ಆದ್ಯತೆ ಕೊಡಲಿ. ಚಿಕ್ಕ ಮಕ್ಕಳು ಅವ್ರು ಮುಗಿಸ್ಕೊಂಡು ಹೋಗ್ಬೋದು, ಸಣ್ಣ ಇರ್ತಾವೆ ಬಿಲೋ 6 ಇಯರ್ಸ್ ಎರಡು ಇವು ಒಂದು. ಮೇನ್ ಕಾಲೇಜುಗಳಿಗೆ ನೀವು ಟಾರ್ಗೆಟ್ ಮಾಡಿ. ಕಾಲೇಜು ಲೆಕ್ಚರ್ಸ್ ಆಗಿರ್ಬೋದು, ವಿದ್ಯಾ ಅವರೆಲ್ಲ ಡಿಗ್ರಿ ಹೋಲ್ಡರ್ಸ್ ಇರ್ತಾರೆ, ಅವ್ರಿಗೊಂದು ಇದು ಮಾಡಿ. ಆಮೇಲೆ ಇದು ಉತ್ಸವ ಅಂದ್ರೆ ಬರೀ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತೆಲ್ಲ ತಳಿರು ತೋರಣ ಎಲ್ಲ ಮಾಡ್ತಾರೆ. ವರ್ಷಕ್ಕೊಮ್ಮೆ ಆದರೂ ಏನಾದರೂ ಉಪನ್ಯಾಸಕರನ್ನ ಕರ್ಸಕ್ಕಂತೀವೋ ಏನೋ ಗೊತ್ತಿಲ್ಲ. ಉಪನ್ಯಾಸಕರನ್ನ ಕರೆಸಿ ಕಲ್ಯಾಣ ಕರ್ನಾಟಕ ಯಾವ ರೀತಿ ಹೋರಾಟದಿಂದ ಬಂತು ಅದನ್ನು ಒಂದು ಹೇಳಬೇಕು. ಆಮೇಲೆ ಏನಾದರೂ ನಿಮ್ಮ ಕಾನೂನು ಪ್ರಕಾರ ಏನಾದರೂ ಅವಕಾಶ ಇದ್ದರೆ ಒಂದು 10-15 ನಿಮಿಷ ಆಗಲಿ, ನಮ್ಮ ಶಾಸಕರು ಇರ್ತಾರೋ ಮಂತ್ರಿ ಇರ್ತಾರೋ ನೀವು ಇರ್ತೀರೋ, ಕಲ್ಯಾಣ ಕರ್ನಾಟಕದಲ್ಲಿ ಒಂದು ವರ್ಷದವರೆಗೆ ನಮ್ಮ ಭಾಗಕ್ಕೆ ಎಷ್ಟು ಅನುದಾನ ಬಿಡುಗಡೆ ಆಗಿದೆ, ಟೋಟಲ್ 5 ನಿಮಿಷದಲ್ಲಿ ಎಷ್ಟು ಒಂದು ವರ್ಷಕ್ಕೆ, ಈ ವರ್ಷ ನಾವು ಹೆಂಗೆ ವರ್ಷಕ್ಕೆ ಮಾರ್ಚ್ ಟು ಮಾರ್ಚ್ ನಾವು ಲೆಕ್ಕಪತ್ರ ಮಾಡ್ತೀವಲ್ಲ, ಈ ಒಂದು ಕಲ್ಯಾಣ ಕರ್ನಾಟಕೋತ್ಸವದ ದಿವಸ ಅಲ್ಲಾರ ಮಾಡಿರಿ, ಪೂರ್ವ ಉಚಿತವಾಗಿ ಮಾಡಿರಿ, ನಂತರದಲ್ಲಿ ಸಂಘಟನೆಯವರು ಪತ್ರಕರ್ತರು ಎಲ್ಲರೂ ಸೇರಿ ಇದು ನಮ್ಗೆ ಗೊತ್ತಾಗಬೇಕು ಕಲ್ಯಾಣ ಕರ್ನಾಟಕಕ್ಕೆ ಎಷ್ಟು ಅನುದಾನ ಬಂತು, ನಮ್ಮ ಭಾಗಕ್ಕೆ ಎಷ್ಟು ಬಂತು, ಗಂಗಾವತಿಗೆ ಎಷ್ಟು ಬಂತು. ಇವತ್ತಿಗೂ ನಮಗೆ ನಾಚಿಕೆ ಬರ್ತೈತೆ ನಮಗೆ. ಇವತ್ತಿಗೂ ಸರ್ಕಾರಿ ಕಚೇರಿಗಳೇ ಇಲ್ಲ. ನಿಜವಾಗಿ ಭಾಳ ಏನಂದ್ರೆ 75 ವರ್ಷ ಆಗಿ ಸ್ವಾತಂತ್ರ್ಯ ಬಂದಂತೀವಿ, ಕಲ್ಯಾಣ ಕರ್ನಾಟಕ ಉತ್ಸವ ಮಾಡಕ್ಕಂತೀವಿ, ಸರ್ಕಾರಿ ಕಚೇರಿಗಳೇ ಇಲ್ಲ ನೋಡ್ರಿ. ಏನು ಇದ್ರೊಳಗೆ ಏನಾದರೂ ಇದು ನಡೀತೈತೆ, ಏನು ಒಳ ಒಪ್ಪಂದ ನಡೀತಾವೆ, ಏನು ಬಾಡಿಗೆ BO office ಹಳೇದೈತಿ, ಸ್ಕೂಲ್ಗಳು ಸೋರ್ತಾವು, ಎಲ್ಲ ಕಂಪೌಂಡ್ ಇಲ್ಲ, ಮಳೆ ಬಂತಂದ್ರೆ ಗ್ರೌಂಡೇ ಇಲ್ಲ ಹುಡುಗರಿಗೆ. ಅದು ಅಧಿಕಾರಿಗಳೇನಂದ್ರೆ ಒಂದು ಸಣ್ಣ ದೊಡ್ಡ 5 ಮಂದಿ ಇರಂಗಿಲ್ಲ, 10 ಮಂದಿ ಇರಂಗಿಲ್ಲ ಸಿಬ್ಬಂದಿ ಕೆಲವು ಅದಾವು. ಅಬಕಾರಿ ಇಲಾಖೆ ಆಗಿರ್ಬೋದು, ಎಕ್ಸೈಸ್ ಇದು ಇನ್ಕಮ್ ಟ್ಯಾಕ್ಸ್ ಆಫೀಸ್ ಆಗಿರ್ಬೋದು.